ಈ ರೀತಿ ಚಿಕನ್ ಫ್ರೈಡ್ ರೈಸ್ನ ಮಾಡ್ಕೊಡಿ. ಹೋಮ್ ಮೇಡು, ಮನೆಯಲ್ಲೇ ಮಾಡಿರುವಂಥದ್ದು. ಯಾವುದೇ ಸಾಸ್ ಆಗಲಿ ಪೇಸ್ಟ್ ಆಗಲಿ ಬಳಸ್ದಲೇ ಇಷ್ಟು ರುಚಿಯಾಗಿ ಹೇಗೆ ಬಂತು ಅಂತ ನೀವೇ ಅನ್ಕೋತೀರಾ ಈ ರೀತಿ ಮಾಡಿದ್ರೆ. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ 100 ಗ್ರಾಮ್ ಆಗುವಷ್ಟು ಬೋನ್ಲೆಸ್ ಚಿಕನ್ ಹಾಕೊಂಡಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋದು. ಹಾಗೆಯೇ 1 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೊಂಡಿದ್ದೀನಿ, ಹಾಫ್ ಟೇಬಲ್ ಸ್ಪೂನು ಧನಿಯಾ ಪುಡಿ, ಹಾಫ್ ಟೇಬಲ್ ಸ್ಪೂನು ಗರಂ ಮಸಾಲ, ಹಾಗೇನೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಚಿಕನ್ ಮಸಾಲ ಹಾಕೊಂಡಿದ್ದೀನಿ. ಮನೇಲೆ ಮಾಡಿರುವಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಫ್ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೇನೆ 1 ಟೇಬಲ್ ಸ್ಪೂನು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಇಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಯಾವ್ದಾದ್ರು ಒಂದು ಸ್ಪೂನ್ ಹಾಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೀಸ್ಗೆಲ್ಲ ಚೆನ್ನಾಗಿ ಸ್ಪೈಸಸ್ ಹತ್ಕೋಬೇಕು. ಸ್ಪೈಸಸ್ಸು ಅಷ್ಟೇ, ನಿಮಗೆ ನಿಮ್ಮ ಮನೇಲಿ ಯಾವ್ದು ಅವೈಲಬಲ್ ಇದೆ ಅದನ್ನ ಹಾಕೊಳ್ಳಿ. ಇದೇ ಹಾಕೋಬೇಕು ಅದೇ ಹಾಕೋಬೇಕು ಅಂತ ಏನಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡು ಚೆನ್ನಾಗಿ ಕಲಸಿಟ್ಕೊಬಿಡೋಣ. ಇದನ್ನ ಕಲಸ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ಇವಾಗ ಗ್ಯಾಸ್ ಮೇಲೆ ಬಾಣ್ಲಿ ಇಟ್ಕೋತಾ ಇದ್ದೀನಿ. ಬಾಣ್ಲಿಗೆ ಒಂದು 50 ಗ್ರಾಮು 100 ಗ್ರಾಮ್ ಆಗುವಷ್ಟು ಎಣ್ಣೆ ಹಾಕೊಳ್ಳಿ. ಜಾಸ್ತಿ ಏನು ಹಾಕೋದಿಕ್ಕೆ ಹೋಗ್ಬೇಡಿ, ಮತ್ತೆ ಎಕ್ಸೆಸ್ ಆದ್ರೆ ನಾವು ತಕ್ಕೋಬೇಕಾಗುತ್ತೆ. ಫ್ರೈ ಮಾಡೋದಿಕ್ಕೆ ಅಷ್ಟೇ. ಇವಾಗ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಒಂದ್ ಪೀಸ್ ಹಾಕ್ಬಿಟ್ಟು ನೋಡಿ. ಕಾದಿದ್ರೆ ನೀಟಾಗಿ ಎಲ್ಲಾ ಪೀಸ್ಗಳನ್ನೂ ಹಾಕೊಳ್ಳಿ. ನಾವು ಸ್ವಲ್ಪ ಒಂದು 100 ಗ್ರಾಮ್ ಅಷ್ಟು ತಗೊಂಡಿರೋದ್ರಿಂದ ಪೀಸ್ಗಳು ಒಂದೇ ಹೆಬ್ಬೆಗೆ ಆಗೋಗುತ್ತೆ. ನೀಟಾಗಿ ಲೋ ಫ್ಲೇಮ್ ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಈ ಪೀಸ್ಗಳು ಚೆನ್ನಾಗಿ ತೇಲಿಸ್ಕೋಬೇಕಾಗುತ್ತೆ. ಡಾರ್ಕ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಳಗಿರುವಂತ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಡ್ರೈ ಆಗ್ಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿ ಈ ಕಲರ್ ಬಂದಿದೆಯಲ್ಲ, ಇಷ್ಟಾದ್ರೆ ಸಾಕು. ತುಂಬಾ ರುಚಿಯಾಗಿರುತ್ತೆ, ಡ್ರೈ ಆಗಿರುತ್ತೆ, ಅನ್ನ ಜೊತೆ ಚೆನ್ನಾಗೂ ಇರುತ್ತೆ. ಇವಾಗ ಎತ್ಕೊಂಡ್ಬಿಡೋಣ ಬಾಣ್ಲಿಯಿಂದ. ಬಾಣ್ಲಿನಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಇದೆ, ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಕಡೆ ಹಾಕೋಬೇಕಾಗುತ್ತೆ ನಾವು. ನೋಡಿ, ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದ್ದಾದ್ಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಕೋತಾ ಇದ್ದೀನಿ. ಕಸೂರಿ ಮೇಥಿ ಹಾಕೊಂಡ್ರೆ ತುಂಬಾ ರುಚಿ ಕೊಡುತ್ತೆ. ಇವಾಗ ಒಂದು ಈರುಳ್ಳಿ ಸಣ್ಣ ಸಣ್ಣದಕ್ಕೆ ಉದ್ದಕ್ಕೆ ಹೆಚ್ಕೊಬಿಟ್ಟು ಹಾಕೋತಾ ಇದ್ದೀನಿ. ಈರುಳ್ಳಿನೇ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗ್ಬೇಕು, ಅದು ಸ್ವಲ್ಪ ಕೆಂಪು ಕಲರ್ ಬರಬೇಕು ಸೈಡ್ ಸೈಡಲ್ಲಿ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ, ಲೈಟ್ ಗ್ರೀನ್ ಕ್ಯಾಪ್ಸಿಕಮ್ಮು ಇದನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಸಹ ಫ್ರೈ ಮಾಡ್ಕೋಬೇಕಾಗುತ್ತೆ. ಸಾಫ್ಟ್ನೆಸ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಬೇಗನೆ ಆಗೋಗುತ್ತೆ ಫ್ರೈ ಮಾಡೋದು. ಅದ್ರ ಜೊತೆ ಈರುಳ್ಳಿನೂ ಸಹ ಆಗೋಗುತ್ತೆ. ಇವಾಗ ನೋಡಿ, ಈರುಳ್ಳಿ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಆದ್ಮೇಲೆ ಇವಾಗಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸಣ್ಣದಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ನಾನು ಇವಾಗಲೇ ಹಾಕೋತಾ ಇದ್ದೀನಿ, ಯಾಕಂದ್ರೆ ಎಣ್ಣೆನಲ್ಲಿ ಚೆನ್ನಾಗಿ ಅದು ಕೂಡ ಮಗ್ಗಿದ್ರೆ ತುಂಬಾ ರುಚಿಯಾಗಿ ಸಿಗುತ್ತೆ ಬಾಯಿಗೆ. ಅದಕ್ಕೋಸ್ಕರ ಈಗಲೇ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಲಿ ಅಂತ ಕೊತ್ತಂಬರಿ ಸೊಪ್ಪು, ಪುದೀನನೂ ಹಾಕೋತಾ ಇದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬಿಡಿ. ಇವಾಗ ಒಂದು ಹಸಿ ಮೊಟ್ಟೆನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದೇ ಒಂದು ನಿಮಿಷ ಬೇಯಿಸ್ಕೊಳ್ಳಿ, ಸಾಕಾಗುತ್ತೆ. ಅಷ್ಟೊತ್ತಿಗೆ ಮೊಟ್ಟೆ ಫುಲ್ಲು ಬೆಂದೋಗುತ್ತೆ. ಇದಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿದೀವಲ್ಲ, ಅದರೊಳಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನೋಡಿ ಈ ರೀತಿ ವೈಟ್ ವೈಟಿಗೆ ಬರುತ್ತೆ. ಇಷ್ಟಾದರೆ ಸಾಕು. ಇವಾಗ ನಾನು ರೈಸ್ ಹಾಕೋತಾ ಇದ್ದೀನಿ. ರೈಸಿಗೆ ಸ್ವಲ್ಪ ಮುಂಚೆನೆ ಸ್ವಲ್ಪ ಎಣ್ಣೆ ಹಾಕಿ ಮಸಾಜ್ ಮಾಡ್ಬಿಟ್ಟು ನಾನು ಹಾಕೋತಾ ಇರೋದು. ನೀವು ಕೂಡ ಉಡುಡಿಯಾಗಿ ಏನಾದರೂ ಇಲ್ಲ, ಗುಡ್ಡೆ ಗುಡ್ಡೆ ಥರ ಅನ್ನ ಇದೆ, ಮೆತ್ತ ಮೆತ್ತಗಿದೆ ಅಂತ ಅನ್ನೋದಾದರೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಕಲಸ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಿ ಅನ್ನಕ್ಕೆ, ಅವಾಗ ಉಡುಡಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ ಅನ್ನಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದನ್ನು ಪ್ಯಾಂಪರ್ ಮಾಡಬೇಕಾಗುತ್ತೆ ನಾವು ರೈಸ್ನ. ತುಂಬ ರುಚಿಯಾಗಿ ಬರುತ್ತೆ, ಉಡುಡಿಯಾಗಿ ಬರುತ್ತೆ. ಆ ರೀತಿ ಮಾಡೋದ್ರಿಂದ ನೀಟಾಗಿ ಒಂದ್ಸಲ ಕಲಿಸ್ಕೊಬಿಡಿ. ಇವಾಗ ನಾವು ಸ್ಪೈಸಸ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸ್ಪೈಸಸ್ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್. ನಾವು ಇದಕ್ಕೆ ಯಾವುದೇ ಮೆಣಸಿನ್ಕಾಯಿ ಯಾವುದು ಹಾಕಿಲ್ಲ, ಆದ್ದರಿಂದ ಸ್ವಲ್ಪ ಖಾರದ ಪುಡಿನೇ ನಾವು ಖಾರಕ್ಕೆ ಬಳಸ್ಕೋಬೇಕಾಗತ್ತೆ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಚಿಕನ್ ಮಸಾಲ ಹಾಕೋತಾ ಇದ್ದೀನಿ, ಒಂದೇ ಒಂದು ಟೇಬಲ್ ಸ್ಪೂನು. ಹಾಗೆಯೇ 1 ಟೇಬಲ್ ಸ್ಪೂನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ, ಒಂದು ಹಾಫ್ ಟೇಬಲ್ ಸ್ಪೂನು. ಸ್ವಲ್ಪ ಹುಳಿ ಟೆಕ್ಸ್ಚರ್ ಇರಲಿ ಅಂತ ಚಾಟ್ ಮಸಾಲ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಅದು ಕಮ್ಮಿ ಉರಿನಲ್ಲೇ ಇಟ್ಕೋಬೇಕಾಗುತ್ತೆ. ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ, ಇಲ್ಲ ಅಂದರೆ ಸ್ವಲ್ಪ ತಳ ಹೊತ್ಬಿಡುತ್ತೆ. ತಳ ಹೊತ್ತಬಾರ್ದು, ನೀಟಾಗಿ ಚೆನ್ನಾಗಿ ಬೇಯಬೇಕು, ಬಿಸಿ ಆಗಬೇಕು ಅನ್ನೋದಾದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನೋಡಿ ಈ ರೀತಿ ನಾವು ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಉಪ್ಪು ಹಾಕೋಬೇಕಾಗುತ್ತೆ. ನಾನು ರೈಸಿಗಾಗಲಿ ಯಾವುದೇ ಥರ ಉಪ್ಪು ಹಾಕಿಲ್ಲ, ಅದಕ್ಕೆ ಇಲ್ಲಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ರುಚಿ ನೋಡ್ಬಿಟ್ಟು ಉಪ್ಪನ್ನ ಬಳಸಿ, ಜಾಸ್ತಿ ಉಪ್ಪಾದರೆ ಚೆನ್ನಾಗಿರೋದಿಲ್ಲ, ಬಾಯಿಗೆ ಕೊಕ್ಕೋ ಆಗಲ್ಲ, ಹಾಗಾಗುತ್ತೆ. ನೀಟಾಗಿ ಸ್ವಲ್ಪ ಸಪ್ಪೆ ಆದರೂ ಪರವಾಗಿಲ್ಲ, ಉಪ್ಪು ಹಾಕೋಬೋದು. ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕೋದು ಕಮ್ಮಿ ಮಾಡಿ. ನೋಡಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇರಲಿ, ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಪೀಸ್ಗಳನ್ನ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ ಫ್ರೈಡ್ ರೈಸ್ ರೆಡಿನೇ ಆಗೋಗುತ್ತೆ. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಚಿಕನ್ ಕೂಡ ಜಾಸ್ತಿ ಬೇಕಾಗಿಲ್ಲ, ಒಂದು 100 ಗ್ರಾಮ್ ಹಾಕಿದ್ರೆ ಸಾಕು, ತುಂಬ ರುಚಿಯಾಗುತ್ತೆ. ಮೊಟ್ಟೆನೂ ಸಹ ನೀವು ಒಂದು ಹಾಕಬೇಕು ಅಂತ ಏನಿಲ್ಲ, ಒಂದೆರಡು ಹಾಕೊಡ್ಲಿ. ನಾನು ಸ್ವಲ್ಪ ಒಂದು 4 ಜನ ತಿನ್ನೋವಷ್ಟು ನಾನು ಮಾಡ್ತಾ ಇರೋದ್ರಿಂದ ಒಂದು ಮೊಟ್ಟೆ ಸಾಕಾಗುತ್ತೆ. ಒಂದು 8 ಜನ 10 ಜನ ತಿನ್ನೋದಾದ್ರೆ ಒಂದೆರಡು 3 ಮೊಟ್ಟೆ ಹಾಕೋಬೇಕಾಗತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಫ್ರೈಡ್ ರೈಸ್ ರೆಡಿ ಆಗೋಗುತ್ತೆ. ಈ ರೆಸಿಪಿನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ, ನಿಮಗೆ ಇಷ್ಟ ಆಗುತ್ತೆ.
ಏನಿಲ್ಲ, ನಿಮ್ಮ ಮನೇಲಿ ಚಿಕನ್ ತಂದಾಗ ಒಂದು 4 ಬೋನ್ಲೆಸ್ ಪೀಸ್ಗಳನ್ನ ಎತ್ತಿಟ್ಕೊಬಿಟ್ರೆ ಸಂಜೆ ಸ್ನ್ಯಾಕ್ಸಿಗೆ ಸರಿ ಹೋಗುತ್ತೆ ಮಾಡ್ಕೊಂಡು ತಿನ್ನೋದಕ್ಕೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.